ಮೇಷರಾಶಿಯವರಿಗೆ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ನಿಮ್ಮ ಸಹೋದ್ಯೋಗಿಗಳು ಅಥವಾ ಕೆಲವರಿಗೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವರ ಒಂದು ಪರಿಶ್ರಮ, ಅವರ ಒಂದು ಪ್ರಾಮಾಣಿಕತೆ, ನಿಷ್ಠೆ, ಇದರಿಂದ ನಿಮಗೆ ಲಾಭವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುವಂತಹದ್ದು. ನೀವು ಕೆಲಸಗಾರರಿಗೆ ಹಣ ಆಗಲಿ, ಅವಶ್ಯಕತೆ ಇರತಕ್ಕಂತಹ ವಸ್ತುಗಳನ್ನಾಗಲಿ ಕೊಟ್ಟು ಅವರ ಮನಸ್ಸನ್ನು ಗೆಲ್ಲಬೇಕು, ಅವರನ್ನು ಸಂತೋಷಪಡಿಸಬೇಕು, ಸ್ವಾರ್ಥಪರರಾಗಿ ಕೆಲಸವನ್ನು ಮಾಡಿಸ್ಕೊಳ್ಬಾರ್ದು ಅನ್ನುವಂಥದ್ದು. ಗ್ರಾಹಕರಿಗೆ ವಸ್ತುಗಳನ್ನು ಒದಗಿಸುವಲ್ಲಿ ವ್ಯಾಪಾರಸ್ಥರು ಹಿನ್ನಡೆಯನ್ನು ಅನುಭವಿಸಬೇಕಾಗತ್ತೆ. ಅವರ ಅಪೇಕ್ಷೆ ಏನೇನೋ ಇರುತ್ತೆ, ಅದನ್ನು ಸಕಾಲದಲ್ಲಿ ಒದಗಿಸ್ಲಿಕ್ಕೆ ಆಗದಲೇ ಹಿನ್ನಡೆಯನ್ನು ನೋಡಬೇಕಾದಂಥದ್ದಿರುತ್ತೆ. ಶೀತ ಸಂಬಂಧವಾದಂತಹ ಸಮಸ್ಯೆಗಳು ನಿಮಗೆ ಕಾಡಬಹುದು ಅನ್ನುವಂಥದ್ದು. ಕೆಲಸಗಾರರು ನಿಮಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡ್ತಾರೆ, ಅದರ ದುರುಪಯೋಗ ಬೇಡ ಅನ್ನುವಂಥದ್ದು ಮುಖ್ಯವಾಗುತ್ತೆ. ಕಬ್ಬಿಣದ ವ್ಯಾಪಾರಿಗಳಿಗೆ ತುಂಬ ಬೇಡಿಕೆ, ಅಧಿಕವಾದಂತಹ ಲಾಭ, ಇದೆಲ್ಲವನ್ನ ನೋಡಲಿಕ್ಕೆ ಅವಕಾಶ ಇದೆ. ಕೆಲವರಿಗೆ ಸಾಡೇ ಸಾತಿಯ ಪ್ರಭಾವ, ಶನೈಶ್ಚರನ ಅನುಗ್ರಹ ಅಂತ ಹೇಳಿ ಭಾವಿಸಬೇಕಾದಂಥದ್ದು. ನಭೋದೇವನನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಯಾವುದೇ ಒಂದು ಪದಾರ್ಥವನ್ನ ರಫ್ತು ಮಾಡ್ತಕ್ಕಂಥವ್ರಿಗೆ, ಅಂದರೆ ಬೇರೆಯವರಿಗೆ ಕೊಡ್ತಕ್ಕಂಥವ್ರಿಗೆ ಇವತ್ತು ದಿವಸ ಒಂದಷ್ಟು ನಷ್ಟ ಅಥವಾ ಹಿನ್ನಡೆ ವ್ಯಾಪಾರದಲ್ಲಿ ಕಾಣುವಂಥದ್ದಾಗತ್ತೆ. ಆ ಪದಾರ್ಥದ ಗುಣಮಟ್ಟವೋ ಅಥವಾ ಅಲ್ಲಿ ಬೆಲೆಯ ವಿಚಾರವೋ ನಿಮಗೆ ತೊಂದರೆಯನ್ನ ಮಾಡ್ತಕ್ಕಂಥದ್ದಾಗಬಹುದು. ಕೆಲಸದಲ್ಲಿ ಹೆಚ್ಚು ಒತ್ತಡಗಳಾಗಿ, ಮಾನಸಿಕವಾದಂತಹ ಕಿರಿಕಿರಿಯಾಗಿ, ದೈಹಿಕ ಶ್ರಮವಾಗಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಆಗ್ತಕ್ಕಂತಹ ಸಾಧ್ಯತೆ ಇದೆ. ಕೆಲ ದುಷ್ಟರಿಂದ ಕಿರುಕುಳವಾಗ್ತಕ್ಕಂತಹ ಸಾಧ್ಯತೆ ಇದೆ. ಹಾಗಾಗಿ ಅದರ ಬಗ್ಗೆ ತುಂಬ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾದಂಥದ್ದು. ವಿದ್ಯಾರ್ಥಿಗಳಿಗೆ ಒಂದು ರೀತಿಯಲ್ಲಿ ಆತಂಕ, ನಿದ್ದೆ ಕಡಿಮೆ, ಇದರಿಂದ ಓದಿನ ವಿಚಾರದಲ್ಲಿ ಮನಸ್ಸನ್ನು ಕೇಂದ್ರೀಕರಣ ಮಾಡೋದಕ್ಕಾಗ್ತಾ ಇಲ್ಲ, ಭಯದಿಂದ ಮನಸ್ಸನ್ನು ಕೇಂದ್ರೀಕರಣ ಮಾಡೋದಕ್ಕಾಗ್ತಾ ಇಲ್ಲ. ಏನೋ ಒಂದಷ್ಟು ಸಮಯ ಇದೆ, ಇರುವಂತಹ ಸಮಯವೂ ಕೂಡ ಭಯದಿಂದ ಕೂಡಿರುತ್ತೆ. ನಿರ್ಭಯವಾಗಿ ಓದಬೇಕು ಅಂತಕ್ಕಂಥದ್ದು ಸಲಹೆ. ವ್ಯಾಪಾರಸ್ಥರು ತಮ್ಮ ತಪ್ಪಿನಿಂದ ಪೊಲೀಸರ ವಿಚಾರಣೆಗೊಳಪಡಬೇಕಾಗಬಹುದು, ಗಮನಿಸ್ಕೊಳ್ಳಿ. ಸರಿಯಾದಂತಹ ರೀತಿಯಲ್ಲಿ ನಡ್ಕೊಳ್ಬೇಕು. ವ್ಯಾಪಾರಂ ದ್ರೋಹ ಚಿಂತನಂ ಎಂಬತಕ್ಕಂತಹ ಮಾತಿದೆ. ಏನೋ ನನಗೊಂದು ನಾಲ್ಕು ಕಾಸು ಸಿಕ್ಕಲಿ, ಲಾಭ ಆಗಲಿ ಅಂತ ಹೇಳಿ ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು. ಆದರೆ ಅದು ಮಿತಿಮೀರಿ ಲಾಭದ ಕಡೆಗೆ ಗಮನವನ್ನು ಕೊಟ್ಟಾಗ ಬೇರೆಯವರಿಗೆ ಅದು ದೊಡ್ಡ ಮೋಸವಾದೀತು. ಎಚ್ಚರಿಕೆ ಇರಲಿ. ನಿಮ್ಮ ವಸ್ತು ಮತ್ತು ಹಣ ಇದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಔಷಧಿ ವ್ಯಾಪಾರಸ್ಥರಿಗೆ ಬಹಳ ಶುಭವಾದಂತಹ ದಿವಸ. ಕಾಮಧೇನುವನ್ನು ಸ್ಮರಣೆ ಪ್ರಾರ್ಥನೆ ಮಾಡಿ ಶುಭವಾಗಿ.
ಮಿಥುನ ರಾಶಿ ವಕೀಲರಿಗೆ, ನ್ಯಾಯವಾದಿಗಳಿಗೆ ತುಂಬ ವಿಶೇಷವಾದಂತಹ ಶುಭಪ್ರದವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ತಮ್ಮ ಅನುಭವದಲ್ಲಿ, ತಮ್ಮ ವೃತ್ತಿಯಲ್ಲಿ ಯಾವುದೋ ಒಂದು ಮೈಲಿಗಲ್ಲನ್ನು ಈ ದಿವಸ ಸಾಧಿಸಿದಂತಹ ಒಂದು ಅನುಭವ ನಿಮಗೆ ಆಗ್ತಕ್ಕಂಥದ್ದು. ಹಿರಿಯ ದಂಪತಿಗಳಲ್ಲಿ ವಿರಸದ ಸಾಧ್ಯತೆ. ವಿಚಿತ್ರ ನೋಡಿ, ಎಷ್ಟೋ ವರ್ಷಗಳಿಂದ ದಾಂಪತ್ಯ ಜೀವನವನ್ನ, ಕೌಟುಂಬಿಕವಾದಂತಹ ಜೀವನವನ್ನ, ಸಾಂಸಾರಿಕ ಜೀವನವನ್ನ ಅನ್ಯೋನ್ಯವಾಗಿ ನಡೆಸಿಕೊಂಡು ಬಂದಿದ್ದಂತಹ ಹಿರಿಯ ದಂಪತಿಗಳಲ್ಲಿ ದಾಂಪತ್ಯದ ವಿಚಾರದಲ್ಲಿ ಒಡಕು ಬರ್ತಕ್ಕಂಥದ್ದು. ಇದಕ್ಕೆ ಯಾವ ಅರ್ಥ ಇದೆ? ಆದರೆ ಗ್ರಹಗತಿಯ ದೃಷ್ಟಿಯಿಂದ ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನುವಂಥದ್ದು. ಹಾಗಾಗಿ ಪ್ರತಿ ಕ್ಷಣವೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂತಹ ಸಂದೇಶ ಇಲ್ಲಿ ಗೊತ್ತಾಗುವಂತಹದ್ದು. ಹತ್ತಿ ಮತ್ತು ತೆಂಗು ಈ ಬೆಳೆಯನ್ನು ಬೆಳೆಯುವಂತಹ ಬೆಳೆಗಾರರಿಗೆ ಅಧಿಕವಾದಂತಹ ಲಾಭ ಸಿಕ್ಕುವಂತಹದ್ದಿದೆ. ನಿಮ್ಮ ಮಾತುಗಳಿಂದ ಸಂಬಂಧ ಮುರಿದು ಹೋಗ್ಬೋದು. ಅಂದರೆ ಒರಟಾದಂತಹ ಮಾತು ಬೇರೆಯವರ ಮನಸ್ಸಿನ ಮೇಲೆ ಕೆಟ್ಟ ಪ್ರಭಾವವನ್ನು, ಪರಿಣಾಮವನ್ನು ಬೀರಿ ಅವರ ಮನಸ್ಸು ನೊಂದು ನಿಮ್ಮ ಸಹವಾಸವೇ ಬೇಡ ಅನ್ನುವಂತಹ ನಿರ್ಧಾರಕ್ಕೆ ಬರುವ ಹಾಗಾಗತ್ತೆ ಅನ್ನುವಂಥದ್ದು. ಆದ್ದರಿಂದ ಅದನ್ನು ಬಹಳ ಮೃದುವಾಗಿ ವ್ಯವಹರಿಸ್ತಾ ಸರಿಪಡಿಸ್ಕೊಳ್ಬೇಕಾದಂಥದ್ದು ಅತಿ ಮುಖ್ಯವಾಗತ್ತೆ. ಸಂದರ್ಭ ಬಂದರೆ ನಿರ್ದಾಕ್ಷಿಣ್ಯವಾಗಿ ಕ್ಷಮಾಯಾಚನೆ ಮಾಡಿ, ಯಾವ ತಪ್ಪೂ ಇಲ್ಲ. ನಿಮ್ಮಿಂದಾದಂತಹ ತಪ್ಪಿಗೆ ಕ್ಷಮೆಯನ್ನು ಕೇಳೋದ್ರಲ್ಲಿ ಯಾವ ತಪ್ಪು ಇಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಹೇಳಬೇಕಾದಂಥದ್ದಿದೆ. ಆಲೋಚನೆ ಮಾಡಿ. ವಿವಾಹ ಉತ್ಸುಕರಿಗೆ ಸಿಹಿ ಸುದ್ದಿ, ಜೊತೆಗೆ ಅವಿವಾಹಿತರಿಗೆ ವಿವಾಹದ ಯೋಗ ಸೂಚ್ಯವಾಗಿ ಕಾಣ್ತಾ ಇರತಕ್ಕಂಥದ್ದು. ದಿವ್ಯ ರೂಪವಾದಂತಹ ಜ್ಯೋತಿಯನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿ. ಶುಭವಾಗಿ. ಕರ್ಕಾಟಕ ರಾಶಿ ಹೈನು ವ್ಯಾಪಾರ, ಜಲಸಂಬಂಧಿ ವಸ್ತುಗಳ ವ್ಯಾಪಾರದಿಂದ ಹೆಚ್ಚು ಲಾಭವನ್ನು ಗಳಿಸಲಿಕ್ಕೆ ಅವಕಾಶಗಳಿರತಕ್ಕಂಥದ್ದು. ಯಾರು ಈ ಪದಾರ್ಥಗಳನ್ನು ಮಾರಾಟ ಮಾಡುವಂತಹ ವ್ಯಾಪಾರಸ್ಥರಿದ್ದೀರಿ ಅವರಿಗೆ ಇದರ ಲಾಭ ಹೆಚ್ಚಿನದಾಗತ್ತೆ. ಕುಟುಂಬಕ್ಕೂ ಕೂಡ ಇದರ ಅನುಕೂಲ ಹೆಚ್ಚಾಗಿ ಸಿಕ್ಕುವಂಥದ್ದಾಗತ್ತೆ. ಆದರೆ ಜಲಕಂಟಕದ ಸೂಚನೆಯೂ ಇದೆ. ನೀರಿನಿಂದ ಅಪಾಯ ಅಂತಕ್ಕಂತಹದ್ದು ಕೂಡ ಸೂಚ್ಯವಾಗಿ ಕಾಣ್ತಾ ಇದೆ. ಏನು ಮಾಡಬೇಕು? ಎಚ್ಚರಿಕೆಯಿಂದ ಇರುವಂಥದ್ದು. ಗಮನ ಕೊಡದಲೆ ಅಥವಾ ತಾತ್ಸಾರ ಮಾಡಿ ಏನೋ ಒಂದು ರೀತಿಯಲ್ಲಿ ಧೋರಣೆ ಭಾವನೆಯಿಂದ ವರ್ತಿಸಿದೆ ತೊಂದರೆಗಳು ಹೆಚ್ಚಾಗುವಂಥದ್ದಿದೆ. ರಾಸಾಯನಿಕ ವಸ್ತುಗಳ ವ್ಯಾಪಾರಸ್ಥರಿಗೆ ಶುಭವಾದಂತಹ ದಿವಸ. ಶುಭ ಅಂತಂದರೆ ಆದಾಯ ಹೆಚ್ಚಾಗತ್ತೆ, ಲಾಭ ಬರುತ್ತೆ, ವಸ್ತುಗಳಿಗೆ ಹೆಚ್ಚಿನ ಬೇಡಿಕೆ ಬರುತ್ತೆ, ತಂದಿಟ್ಟಂತಹ ಸಂಗ್ರಹಿಸಿಟ್ಟಂತಹ ವಸ್ತುಗಳು ಹೆಚ್ಚಾಗಿ ವ್ಯಾಪಾರವಾಗುತ್ತೆ ಅನ್ನುವಂಥದ್ದು ಅರ್ಥ. ತಮ್ಮ ಬಳಿ ಇರತಕ್ಕಂತಹ ಪದಾರ್ಥಗಳಿಗೆ ತುಂಬ ಬೇಡಿಕೆ ಬರ್ತಕ್ಕಂತಹದ್ದು. ಇದರಿಂದ ನಿಮ್ಮ ಗೌರವ ಅಥವಾ ವ್ಯಾಪಾರದ ಒಂದು ಗುಣಮಟ್ಟ ಹೆಚ್ಚಾಗ್ತಕ್ಕಂಥದ್ದು. ಆಲಸ್ಯವನ್ನು ಬಿಟ್ಟು ಕೆಲಸ ಮಾಡಬೇಕು.
ಬೇಕಾದವರು ಬರ್ತಾರೆ, ಯಾರಿಗೆ ಅಗತ್ಯ ಇದೆಯೋ ಅವರು ಬಂದು ಕೇಳಿ ತಗೊಂಡು ಹೋಗ್ತಾರೆ ಅನ್ನುವ ಭಾವನೆ ಇರಬಾರದು. ಪ್ರತಿ ಕ್ಷಣವೂ ಕೂಡ ಗ್ರಾಹಕರಿಗೋಸ್ಕರ ನಾನು ಅನ್ನುವಂತಹ ಭಾವನೆ ವ್ಯಾಪಾರಸ್ಥನಲ್ಲಿ ಯಾವಾಗಿರುತ್ತೆ ಆಗ ಅವನು ತನ್ನ ವ್ಯವಹಾರದಲ್ಲಿ ಮುಂದುವರಿಯುವುದಕ್ಕೆ ಅವಕಾಶಗಳು ಹೆಚ್ಚಾಗತ್ತೆ. ಶಿಂಶುಮಾರನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಸಿಂಹರಾಶಿ ಕಾರ್ಮಿಕ ವರ್ಗದವರಿಗೆ ಯಂತ್ರೋಪಕರಣಗಳಿಂದ ತೊಂದರೆ. ತಾವು ಮಾಡಬೇಕಾದಂತಹ ಕೆಲಸಕ್ಕೆ ಯಂತ್ರ ಏನೋ ಸಮಯದಲ್ಲಿ ವ್ಯತ್ಯಾಸವಾಗುವಂಥದ್ದು, ಕೈ ಕೊಡುವಂಥದ್ದು, ಮತ್ತೆ ಯಂತ್ರಗಳಿಂದ ಏನೋ ಸಮಸ್ಯೆಗಳಾಗ್ತಕ್ಕಂಥದ್ದು, ಸರಿಯಾದಂತಹ ಸಮಯಕ್ಕೆ ಯಂತ್ರಗಳಿಂದ ಆಗಬೇಕಾದಂತಹ ಕೆಲಸಗಳಾಗ್ದಲೇ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹಿರಿಯವರು ಆಡ್ತಕ್ಕಂಥದ್ದು, ಹೀಗೆಲ್ಲ ವ್ಯತ್ಯಾಸಗಳಾಗಬಹುದು. ಒಟ್ಟಾರೆ ನಿಮ್ಮ ಹಿನ್ನಡೆಗೆ ಅಥವಾ ಈ ದಿವಸ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೆ ಯಂತ್ರೋಪಕರಣಗಳು ಕಾರಣ ಅಂತಕ್ಕಂಥದ್ದು ಗೊತ್ತಿರಲಿ. ಕಸೂತಿ ಕೆಲಸ, ಕಲಾಕಾರರು, ಚಿತ್ರ ಬಿಡಿಸ್ತಕ್ಕಂಥವ್ರು, ಇವರಿಗೆಲ್ಲ ಉತ್ತಮವಾದಂತಹ ದಿವಸ. ನಿಮ್ಮ ಪ್ರತಿಭೆ, ಕಲೆ ಇದೆಲ್ಲವೂ ಕೂಡ ಮಾನ್ಯವಾಗ್ತಕ್ಕಂತಹ ದಿವಸವಾಗತ್ತೆ. ಅನಗತ್ಯವಾದಂತಹ ಚರ್ಚೆಗಳಲ್ಲಿ ಮಾತ್ರ ಭಾಗಿಗಳಾಗಬೇಡಿ. ಇದು ಇನ್ನಷ್ಟು ಮತ್ತಷ್ಟು ನಿಮಗೆ ಅವಮಾನಕ್ಕೆ ಕಾರಣವಾಗುತ್ತೆ. ಸಹನೆ ಇರಬೇಕು, ತಾಳ್ಮೆ ಇರಬೇಕು. ಎಲ್ಲೂ ಕೂಡ ಸಹನೆಯನ್ನ, ತಾಳ್ಮೆಯನ್ನ ಕಳಕೊಂಡು ಕೆಲಸವನ್ನ ಮಾಡಬಾರ್ದು ಅನ್ನುವಂಥದ್ದು. ಕುಟುಂಬದಲ್ಲಿ ಸಾಮರಸ್ಯವನ್ನು ಕಾಪಾಡಿಕೊಳ್ಬೇಕು. ರಿಯಲ್ ಎಸ್ಟೇಟ್ನವರಿಗೆ ಅಥವಾ ಏಜೆಂಟ್ಸ್ಗಳಿಗೆ ತುಂಬ ಶುಭವಾದಂತಹ ದಿವಸ. ಆದರೆ ಶತ್ರು ಭಯವೂ ಕೂಡ ಹೆಚ್ಚಾಗಿ ಕಾಡುತ್ತೆ, ಅಪನಿಂದನೆಗೆ ಕಾರಣವಾಗುತ್ತೆ. ಮರ್ಯಾದೆಯನ್ನು ಕಳ್ಕೊಳ್ಳೋದಕ್ಕೆ ತಯಾರಿರಬೇಕು ಅನ್ನುವಂಥದ್ದು ಇಲ್ಲಿ ಅರ್ಥವಾಗುತ್ತೆ. ಬ್ರಹ್ಮದೇವರನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ ಸಾಧಾರಣವಾದಂತಹ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣುವಂತಹ ದಿವಸ. ಆದರೆ ಮನಸ್ಸು ತುಂಬ ಚಂಚಲವಾಗಿರುತ್ತೆ. ಇದೇನು ಸಣ್ಣ ಕೆಲಸ ಮಾಡಿ ಮುಗಿಸಿಬಿಡಬಹುದು ಅನ್ನುವಂತಹ ಧೋರಣೆ ಮನಶ್ಚಾಂಚಲ್ಯಕ್ಕೆ ಕಾರಣವಾಗ್ತಕ್ಕಂಥದ್ದಾಗುತ್ತೆ. ಜ್ಞಾನಿಗಳು, ಅನುಭವಿಗಳು ತಮ್ಮ ಮಾತುಗಳನ್ನು ಹೇಳಿದಾಗ ಸಮಾಜದಲ್ಲಿ ಹಲವಾರು ಆ ವಿಚಾರಗಳನ್ನು ಗ್ರಹಿಸಿರ್ತಾರೆ. ಹಲವಾರು ಜನರ ಮೇಲೆ ಅದು ಪ್ರಭಾವ ಪರಿಣಾಮಗಳನ್ನು ಬೀರಿರುತ್ತೆ. ಅಂತಹ ಒಂದು ಮಾತಿನ ಅವಕಾಶ ಮತ್ತೆ ನಿಮಗೆ ಸಿಕ್ಕುವಂಥದ್ದು. ಅಂತಹ ಸಾಧು ಸಂತರನ್ನ ಭೇಟಿಯಾಗತಕ್ಕಂತಹ ಯೋಗ, ಅವರ ದರ್ಶನ ಮಾತ್ರದಿಂದ ನಿಮಗಲ್ಲಿ ಒಂದಷ್ಟು ಬದಲಾವಣೆ ಆಗ್ತಕ್ಕಂಥದ್ದು ಈ ದಿವಸ ಅವಕಾಶ ಇದೆ. ಜ್ಞಾನಾರ್ಜನೆಯಲ್ಲಿ ಹೆಚ್ಚಿನ ಆಸಕ್ತಿ ಬರುತ್ತೆ. ಜ್ಞಾನಾದೈವತು ಕೈವಲ್ಯಂ ನಹಿ ಜ್ಞಾನೇನ ಸದೃಶಂ ಇತ್ಯಾದಿ ಮಹತ್ತರವಾದಂತಹ ವಾಕ್ಯಗಳು ಯಾರಿಗೆ ಆಸಕ್ತಿ ಇದೆ ಅಂಥವರನ್ನ ಬಡಿದೆಬ್ಬಿಸ್ತಕ್ಕಂತಹ ಕೆಲಸವಾಗುತ್ತೆ. ಜ್ಞಾನಕ್ಕಿಂತ ಮಿಗಿಲಾದಂತಹದ್ದು ಅಥವಾ ಜ್ಞಾನಕ್ಕೆ ಸದೃಶವಾದಂತಹದ್ದು, ಸಮಾನವಾದಂತಹದ್ದು ಮತ್ತೊಂದಿಲ್ಲ. ಜ್ಞಾನವೇ ಪರಮೋತ್ಕೃಷ್ಟ ಅನ್ನುವಂತಹ ಮಾತನ್ನ ಉಪನಿಷತ್ತುಗಳಲ್ಲಿ ಉದ್ಧಾರ ಮಾಡಿದ್ದಾರೆ.
ಅದನ್ನು ಗಮನಿಸಬೇಕು. ಅಂತಹ ಸನ್ಮಾರ್ಗಕ್ಕೆ ಬೇಕಾದಂತಹ ಜ್ಞಾನವನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗುತ್ತೆ. ಸಂಶೋಧನಾ ವಿಚಾರದಲ್ಲಿ ಮನಸ್ಥಿರತೆಯನ್ನು ಕಾಪಾಡಿಕೊಳ್ಬೇಕು. ಏನಾದರೂ ಕಂಡುಹಿಡಿತೀನಿ, ಹೊಸತಾಗಿ ಏನನ್ನಾದರೂ ತೋರಿಸ್ತೀನಿ, ಸಮಾಜಕ್ಕೆ ಒಳಿತಾಗಿ ಏನನ್ನಾದರೂ ಕೊಡ್ತೀನಿ ಅನ್ನುವಂತಹ ಭಾವನೆ ಬರಲಿ. ತುಂಬ ಓಡಾಟ, ಅದರಿಂದ ಮಾತುಗಳು ಹೆಚ್ಚು, ಆದಷ್ಟು ಮೌನಕ್ಕೆ ಶರಣು ಹೋಗ್ತಕ್ಕಂಥದ್ದು ಒಳ್ಳೆಯದು. ಯಾವಾಗ ಅಗತ್ಯಕ್ಕೆ ಮೀರಿ ಮಾತನ್ನಾಡ್ತೀವಿ ಆಗ ನಮ್ಮತನವನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಬರ್ತೀವಿ, ಇದು ಗೊತ್ತಾಗಬೇಕು. ಮಾತಾಡೋದ್ರಿಂದ ನಮಗೆ ಬಂಧುತ್ವವೋ ಸಂಬಂಧವೋ ಸ್ನೇಹವೋ ಬೆಳಿಬಹುದು ಅನ್ನೋದು ಒಂದು ಮಾತಾದರೆ, ಮಾತು ಪರಿಶುಭ್ರವಾಗಿರಬೇಕು, ಮಿತವಾಗಿರಬೇಕು. ಆ ಮಾತು ಬೇರೆಯವರನ್ನು ಒಳ್ಳೆಯದಾಗಿ ಪರಿವರ್ತನೆ ಮಾಡುವಂತಹ ಸಾಧನವಾಗಬೇಕು ಅನ್ನುವಂಥದ್ದಾಗತ್ತೆ. ಅದನ್ನು ಹೊರತಾದರೆ ಯಾವ ಮಾತಿಗೆ ಏನು ಬೆಲೆ? ಕೇವಲ ಮಾತಾಡಿದ್ದೇ ಬಂತು, ಕಂಠ ಶೋಷಣೆ ಆಗಿದ್ದೇ ಬಂತು ಅನ್ನುವಂಥದ್ದಾಗತ್ತೆ. ಷೇರು ವ್ಯವಹಾರಗಳಲ್ಲಿ ಮಿಶ್ರ ಫಲ ಇದೆ, ಸ್ವಲ್ಪ ಎಚ್ಚರಿಕೆಯಿಂದನೇ ವ್ಯವಹರಿಸಬೇಕಾಗತ್ತೆ. ಮಹಾಶಾಸ್ತಾರ ಮಂತ್ರ ಶ್ರವಣವನ್ನು ಮಾಡಿ. ತುಲಾರಾಶಿ ಮಾತೆಯರಿಗೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆ ಕಾಡಬಹುದು. ಸ್ವಲ್ಪ ವೈದ್ಯರ ಸಲಹೆಯನ್ನು ಪಡ್ಕೊಂಡು ಅದಕ್ಕೆ ಬೇಕಾದಂತಹ ಔಷಧೋಪಚಾರಗಳನ್ನು ಮಾಡಿಕೊಳ್ಳಿ. ಆಲಸ್ಯವನ್ನು ಮಾಡಬೇಡಿ, ತಾತ್ಸಾರವೂ ಬೇಡ. ಅಯ್ಯೋ ಸರಿಯಾಗತ್ತೆ, ಈ ಥರ ಹೊಟ್ಟೆ ನೋವು ನಾನು ಎಷ್ಟೋ ಅನುಭವಿಸಿದ್ದೀನಿ ಅನ್ನುವಂತಹ ಮಾತುಗಳು ಬೇಡ. ಯಾವುದೇ ರೀತಿಯ ಕೆಡಕಿಗೆ ನಾವಾಗಿಯೇ ಅನುಕೂಲವನ್ನು ಅವಕಾಶವನ್ನು ಮಾಡಿಕೊಡ್ತಕ್ಕಂಥದ್ದು ಬೇಡ ಅಂತ ಅರ್ಥ. ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಶುಭವಾದಂತಹ ದಿವಸ. ನಿಮ್ಮ ಖರ್ಚುಗಳಿಗೆ ಆದಷ್ಟು ಕಡಿವಾಣವನ್ನು ಹಾಕಿ, ಅದು ನಿಮಗೆ ಸಂಪಾದನೆಗೆ ದಾರಿಯಾದಂತೆ ಅನ್ನುವಂತಹ ಮಾತು ಮತ್ತೆ ಮತ್ತೆ ಹೇಳಬೇಕಾದಂಥದ್ದು. ಮಿತ್ರರು ಸಹೋದ್ಯೋಗಿಗಳ ಜೊತೆಯಲ್ಲಿ ಔತಣಕೂಟಕ್ಕೆ ಹೋಗುವಂತಹ ಸಾಧ್ಯತೆ, ಅಂದರೆ ಒಟ್ಟಿಗೆ ಊಟ ಮಾಡ್ತಕ್ಕಂಥದ್ದು, ಒಂದಷ್ಟು ಸಂತೋಷವಾಗಿ ಸಮಯವನ್ನು ಕಳೀತಕ್ಕಂಥದ್ದಕ್ಕೆ ಅವಕಾಶ ಇದೆ. ಕಲಾವಿದರಿಗೆ ಗೌರವ, ಪುರಸ್ಕಾರ, ಸನ್ಮಾನಗಳು ದೊರೀತಕ್ಕಂಥದ್ದು. ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ ಎಂಬತಕ್ಕಂತಹ ಮಂತ್ರವನ್ನು 8 ಬಾರಿ ಪಠನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ ತೈಲ ವ್ಯಾಪಾರಿಗಳಿಗೆ ಧನಲಾಭದ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಹೋಟೆಲ್ ಉದ್ದಿಮೆದಾರರಿಗೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗ್ತಕ್ಕಂಥದ್ದು. ಲಾಭ ಇದೆ, ಆದರೆ ಮಾನಸಿಕವಾಗಿ ಕಿರಿಕಿರಿ, ಕಾನೂನಾತ್ಮಕವಾದಂತಹ ಕೆಲವು ವಿಚಾರಗಳು ಮನಸ್ಸಿಗೆ ಬೇಸರವನ್ನು ತರುತ್ತೆ. ನಾವು ಸರಿಯಾಗಿದ್ದರೂ ಕೂಡ ಯಾಕೆ ನಮಗೆ ಹಿಂಸೆ ಅನ್ನುವಂತಹ ಒಂದು ಪರಿಸ್ಥಿತಿ ಒದಗಿ ಬರುತ್ತೆ. ಸಮಯ ಚೆನ್ನಾಗಿಲ್ಲ ಅಂತಾದಾಗ ನಾವು ನಾವೇ ಅನ್ನುವಂಥದ್ದನ್ನು ಒಮ್ಮೊಮ್ಮೆ ಸಾಬೀತು ಮಾಡಬೇಕಾಗತ್ತೆ, ಸಮರ್ಥಿಸ್ಕೊಳ್ಬೇಕಾಗತ್ತೆ. ಅಂತಹ ಪರಿಸ್ಥಿತಿ ಒದಗಿ ಬರುವಂತಹದ್ದು. ಸಣ್ಣ ಪುಟ್ಟ ಗಾಯಗಳಾಗಬಹುದು, ಎಚ್ಚರಿಕೆಯನ್ನು ವಹಿಸಿ. ಆ ಗಾಯ ನಿಮಗೆ ಯಾವುದೋ ಒಂದು ಅಪಶಕುನ ಅನ್ನುವಂತಹ ಭಾವನೆಯನ್ನ ಮೂಡಿಸುತ್ತೆ, ಅದರ ಬಗ್ಗೆ ಗಮನ ಇರಲಿ. ವ್ಯಾಪಾರ ವ್ಯವಹಾರಕ್ಕೆ ಶುಭವಾದಂತಹ ದಿವಸ, ಉತ್ತಮ ಜನರ ಸಂಪರ್ಕ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಸಾಯಂಕಾಲ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಸಿಕ್ಕುವಂಥದ್ದಿದೆ. ಸಹೋದರರನ್ನ ಕ್ಷಮಿಸಿದರೆ ಒಳ್ಳೆಯದು. ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ಆ ಒಂದು ಸ್ಥಾನದಲ್ಲಿರ್ತಕ್ಕಂತಹ ವ್ಯಕ್ತಿಗಳನ್ನ ಅವರೇನಾದರೂ ನಿಮಗೆ ತೊಂದರೆಯನ್ನು ಮಾಡಿದ್ರೆ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿದ್ರೆ, ನಿಮಗೆ ಅಗೌರವವನ್ನು ಮಾಡಿದ್ರೆ, ನಿಮ್ಮ ಜೊತೆಯಲ್ಲಿ ಅನುಚಿತವಾಗಿ ವರ್ತನೆ ಮಾಡಿದ್ರೆ ಅವರನ್ನು ಕ್ಷಮಿಸುವಂಥದ್ದು ಬಹಳ ಒಳ್ಳೆಯದು. ನಿಮ್ಮ ದೊಡ್ಡ ಗುಣವಾಗಿ ಅದು ಪರಿವರ್ತನೆಯಾಗತ್ತೆ. ಸಹೋದರ ವರ್ಗದಲ್ಲಿ ಜಗಳವಾಗ್ತಕ್ಕಂತಹ ಸಾಧ್ಯತೆ ಇದೆ, ಅದು ಗಮನದಲ್ಲಿರಲಿ. ಅಂತಹ ಸಂದರ್ಭಗಳು ಬಂದಾಗಲೂ ಕೂಡ ನಿಮಗಿಂತ ಚಿಕ್ಕವರಾದರೆ ಏನೋ ಗೊತ್ತಿಲ್ಲದೆ ಅರಿವಿಲ್ಲದೆ ಮಾಡಿರಬಹುದು. ದೊಡ್ಡವರಾದರೆ ಯಾವುದೋ ಒಂದು ಅಜ್ಞಾನ ಕವಿದಿದೆ, ಈ ರೀತಿ ಮಾಡುವಂತಹವರಲ್ಲ ಅನ್ನುವಂತಹ ಭಾವನೆ ನಿಮಗೆ ಮೂಡಬೇಕು. ಅದು ಬಹಳ ಮುಖ್ಯವಾದಂತಹದ್ದು. ದಕ್ಷಿಣಾವರ್ತ ಶಂಖವನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಧನಸ್ಸು ರಾಶಿ, ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹದ್ದು ಸಹಜವಾಗಿ ಕಾಣ್ತಾ ಇದೆ. ಆದರೆ ನಾವು ಮನಸ್ಸು ಮಾಡಿದರೆ ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯತೆಗಳಿರುತ್ತೆ. ಅಂತಹ ಭಿನ್ನಾಭಿಪ್ರಾಯಕ್ಕೆ ಮತ್ತಷ್ಟು ಪುಷ್ಟಿ ಅನ್ನುವ ಹಾಗೆ ನಾವು ಇನ್ನೇನೋ ಒಂದಷ್ಟು ನೀರನ್ನು ಎರೆದ್ರೆ ಅದು ದೊಡ್ಡದಾಗಿ ಪರಿಣಮಿಸ್ತಕ್ಕಂಥದ್ದು, ಕೆಟ್ಟದಾಗಿ ಪ್ರಭಾವವನ್ನು ಬೀರ್ತಕ್ಕಂಥದ್ದಾಗತ್ತೆ. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆಯಾಗ್ತಕ್ಕಂತಹ ಸಾಧ್ಯತೆ ಇದೆ. ಕಣ್ಣಿನ ಸಮಸ್ಯೆ ಕಾಡಬಹುದು, ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ, ಅವರ ಮಾರ್ಗದರ್ಶನದಂತೆ ನಡ್ಕೊಳ್ಳುವಂಥದ್ದು ಒಳ್ಳೆಯದಾಗಿರುತ್ತೆ. ಇಲಾಖಾ ಪರೀಕ್ಷೆಗಳು ಪ್ರಾಯಶಃ ಮುಂದೂಡಬಹುದು ಅನ್ನುವಂತಹ ಸೂಚನೆ. ನಿಮ್ಮ ಭಾಗಕ್ಕೆ ಅದು ನೀವು ಅಂದುಕೊಂಡಂತಹ ದಿವಸವನ್ನು ಹೊರತಾಗಿ ಆಗಬಹುದು ಅನ್ನುವಂಥದ್ದಿರುತ್ತೆ. ಮಿತ್ರರಿಂದ ವಿರೋಧವನ್ನು ಎದುರಿಸಬೇಕಾಗತ್ತೆ. ನಿಮ್ಮ ಸ್ನೇಹಿತರು, ಆತ್ಮೀಯರು ನಿಮಗೆ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಅವರಿಗೆ ಇವತ್ತು ಬರುವುದಿಲ್ಲ. ಯಾವುದೋ ಒಂದು ವಿಷಯವನ್ನು ಇಟ್ಟುಕೊಂಡು ನೀನು ಮಾಡಿದ್ದು ತಪ್ಪು ಎಂಬುದಾಗಿ ಅದನ್ನು ಎತ್ತಿ ಹಿಡಿತಕ್ಕಂಥದ್ದು, ನಿಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಕ್ಕಂತಹ ರೀತಿಯಲ್ಲಿ ನಡ್ಕೊಳ್ಳುವ ಹಾಗೆ ಮಾಡ್ತಾರೆ ಅಂತ ಅರ್ಥ. ಕೆಲವರು ನಿಮ್ಮನ್ನು ಕೆರಳಿಸೋದಕ್ಕೂ ಸಾಧ್ಯತೆಗಳು ಇರುತ್ತೆ. ಕೃಷಿಕರಿಗೆ ಲಾಭದ ದಿವಸ, ಆದರೆ ಮಾನಸಿಕವಾಗಿ ತುಂಬ ಒತ್ತಡಗಳು ಇರುವಂಥದ್ದಾಗತ್ತೆ. ಯೋಚನೆಯನ್ನ ಮಾಡಿ ನಿರ್ಧಾರವನ್ನು ಮಾಡಬೇಕಾದಂತಹ ದಿವಸ. ತಾಳ್ಮೆ ತುಂಬ ಮುಖ್ಯ. ಪ್ರತಿ ದಿವಸವೂ ಎಲ್ಲರಿಗೂ ಅದು ಮುಖ್ಯ. ಆದರೆ ಕೆಲವೊಂದಷ್ಟು ದಿವಸಗಳಲ್ಲಿ ನಮ್ಮ ಗಮನಕ್ಕೆ ಬರದ ಹಾಗೆ ನಾವು ಯಾವುದೋ ಒಂದು ಉದ್ವೇಗಕ್ಕೆ ಒಳಗಾಗ್ತೀವಿ, ಅದು ತೊಂದರೆಗೆ ಕಾರಣವನ್ನು ಮಾಡುತ್ತೆ. ಹರಿಹರ ಪುತ್ರನನ್ನ ಸ್ಮರಣೆ ಮಾಡಿ, ಅಯ್ಯಪ್ಪ ಸ್ವಾಮಿಯನ್ನ ಸ್ಮರಣೆ ಮಾಡಿ, ಶುಭವಾಗಿ. ಮಕರ ರಾಶಿ, ವಾಹನ ಅಪಘಾತವಾಗ್ತಕ್ಕಂತಹ ಸಾಧ್ಯತೆ ಇದೆ, ಎಚ್ಚರಿಕೆಯನ್ನು ವಹಿಸಿ. ಆಗೇ ಬಿಡುತ್ತೆ ಅನ್ನುವಂತಹ ಕೆಟ್ಟ ಮನಸ್ಥಿತಿಯಲ್ಲಿ ಎಲ್ಲಿಗೂ ಕೂಡ ಹೋಗುವಂಥದ್ದು ಬೇಡ. ಆಗುವ ಸಾಧ್ಯತೆಗಳು ಸೂಚನೆಗಳಿದ್ದಾಗ ನಮ್ಮ ಎಚ್ಚರಿಕೆ, ಮುಂಜಾಗ್ರತೆ ನಮ್ಮ ಕೈಯಲ್ಲಿ ಇರಬೇಕಾದಂಥದ್ದು ಬಹಳ ಮುಖ್ಯವಾಗುತ್ತೆ. ವಿದ್ಯಾರ್ಥಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಬಹಳ ಶುಭವಾದಂತಹ ದಿವಸ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಕ್ಷೇತ್ರದಲ್ಲಿ ಯಶಸ್ಸನ್ನು ಕಾಣಬಹುದು. ಹಾಗೆ ಕಾಂಟ್ರಾಕ್ಟ್ಸ್ ತಮ್ಮ ಕ್ಷೇತ್ರದಲ್ಲಿ ಲಾಭವನ್ನು ಪಡೀಲಿಕ್ಕೆ ಹೊಸ ಹೊಸ ಕೆಲಸಗಳನ್ನು ನೀವು ಒಪ್ಪಿಕೊಂಡು ಮಾಡಲಿಕ್ಕೆ ಅವಕಾಶಗಳಾಗತ್ತೆ. ನಿಮ್ಮ ಪ್ರತಿಭೆಗೆ ತಕ್ಕ ಮನ್ನಣೆ, ಗೌರವಗಳು ಸಿಕ್ಕುವಂಥದ್ದಿದೆ. ಕಮಿಷನ್ ಏಜೆಂಟ್ಸ್ಗಳಿಗೆ, ವ್ಯಾಪಾರದಾರರಿಗೆ ಲಾಭವಾದಂತಹ ದಿವಸ. ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸಿ ಆದಷ್ಟು ಉಳಿತಾಯವನ್ನು ಮಾಡಿ. ವ್ಯಾಪಾರ ವ್ಯವಹಾರಗಳು ಯಾವ ಕ್ಷಣದಲ್ಲಿ ಹೇಗೆ ಏರಿಳಿತವಾಗುತ್ತೆ ಅನ್ನುವಂಥದ್ದು ಅನುಭವಿಗಳಿಗೆ ಮಾತ್ರ ಗೊತ್ತಿರುವಂಥದ್ದು. ಆದ್ದರಿಂದ ಹಣ ಉಳಿಕೆಯ ವಿಚಾರದಲ್ಲಿ ಗಮನ ಹೆಚ್ಚಿರಬೇಕು. ಶಿಕ್ಷಕ ವರ್ಗದವರಿಗೆ ಶುಭ ಸುದ್ದಿ ಸಿಕ್ಕುವಂಥದ್ದಿದೆ. ಬೇರೆಯವರಿಂದ ಸಾಲವನ್ನು ಅಪೇಕ್ಷೆ ಪಡಬೇಡಿ. ನಿಮಗೆ ಏನೇ ಅನಿವಾರ್ಯ ಇರಲಿ, ಬೇರೆಯವರು ನನಗೆ ಸಾಲವನ್ನು ಕೊಡ್ತಾರೆ, ನನ್ನ ಸಮಯಕ್ಕಾಗ್ತಾರೆ ಅಂತ ಹೇಳಿ ನಿರೀಕ್ಷೆಯಲ್ಲಿದ್ದು ಆ ಮಾತು ಹುಸಿಯಾಗಿ ಬೇಸರವನ್ನು ಮಾಡ್ಕೊಳ್ತಕ್ಕಂಥದ್ದು, ಯಾರ ಬಗ್ಗೆ ಗೌರವ, ಪ್ರೀತಿ, ವಿಶ್ವಾಸಗಳನ್ನು ಇಟ್ಟುಕೊಂಡಿರ್ತೀರೋ ಅದನ್ನು ಕಳ್ಕೊಳ್ತಕ್ಕಂತಹ ಕೆಲಸ ಆಗಬಾರದು ಅನ್ನುವಂತಹ ಅರ್ಥ. ಗುರುಪಾದುಕಾ ಸ್ತೋತ್ರವನ್ನು ಪಠನೆ ಮಾಡಿ. ಅನಂತ ಸಂಸಾರ ಸಮುದ್ರ ತಾರಾಂ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಎಂಬತಕ್ಕಂತಹ 9 ಶ್ಲೋಕಗಳನ್ನು ನೀವು ಪಠನೆ ಮಾಡಿ ಅಥವಾ ಶ್ರವಣ ಮಾಡಿ, ಶುಭವಾಗಿ. ಕುಂಭರಾಶಿ, ಹಣವೇ ಮುಖ್ಯ ಅನ್ನುವಂತಹ ಮನಸ್ಥಿತಿ ಇದ್ದವರಿಗೆ ಇವತ್ತಿನ ಆದಾಯ ತುಂಬ ಸಮಾಧಾನವನ್ನು ಕೊಡ್ತಕ್ಕಂತಹ ದಿವಸವಾಗತ್ತೆ. ಮನೆಯಲ್ಲಿ ಯಾವುದೋ ಶುಭ ಕಾರ್ಯವನ್ನು ಮಾಡುವಂತಹ ಸಂಭ್ರಮದ ಚರ್ಚೆ ನಡೆಯುವಂಥದ್ದಾಗತ್ತೆ. ಮಕ್ಕಳ ಸಾಧನೆಯ ವಿಚಾರದಲ್ಲಿ ಸಿಹಿ ಸುದ್ದಿ, ಮಕ್ಕಳು ಆಟ ಪಾಠ ಇದರಲ್ಲಿ ವಿಶೇಷವಾದಂತಹ ಗಮನ ಸೆಳೀತಕ್ಕಂತಹ ಸಾಧನೆಯನ್ನು ಮಾಡಿ ಇಡೀ ಕುಟುಂಬಕ್ಕೆ ಗೌರವವನ್ನು ಆಯಾ ವಯಸ್ಸಿಗನುಗುಣವಾಗಿ ತಂದು ಕೊಡ್ತಾರೆ ಅಂತಕ್ಕಂಥದ್ದು ಖುಷಿಯನ್ನು ಕೊಡುವಂಥದ್ದು. ನ್ಯಾಯಾಲಯದ ವಿಚಾರದಲ್ಲಿ ಒಂದಷ್ಟು ನಿಮ್ಮ ಪರವಾದಂತಹ ಹೇಳಿಕೆಗಳು ಅಥವಾ ತಿರುವೋ ಅಥವಾ ಕಾನೂನಾತ್ಮಕವಾದಂತಹ ಹೋರಾಟದಲ್ಲಿ ಜಯವನ್ನು ಗಳಿಸ್ತೀನಿ ಅಂತಕ್ಕಂತಹ ದೃಢವಾದ ನಂಬಿಕೆಯೋ ನಿಮಗೆ ಈ ದಿವಸ ಬಲವಾಗ್ತಕ್ಕಂಥದ್ದಾಗುತ್ತೆ. ವೈದ್ಯರಿಗೆ ಕೆಲಸದ ಒತ್ತಡಗಳು ಹೆಚ್ಚಾಗುತ್ತೆ, ನಿದ್ರಾಭಂಗವಾಗುತ್ತೆ. ವೈದ್ಯರ ಆರೋಗ್ಯ ಸರಿಯಾಗಿದೆಯಾ ಅಂತ ಹೇಳಿ ಕೇಳಬೇಕಾದಂಥದ್ದಾಗಬಹುದು, ಅದನ್ನು ಗಮನಿಸ್ಕೊಳ್ಬೇಕು. ಅಷ್ಟಾಕ್ಷರಿ ದತ್ತಮಂತ್ರವನ್ನು ಶ್ರವಣ ಮಾಡಿ, ಶುಭವಾಗಿ.
ಕೊನೆಯದಾಗಿ ಮೀನರಾಶಿ. ಯಾವುದೇ ರೀತಿಯ ತೊಂದರೆಗಳಿದ್ರೂ ಕೂಡ ಅದೆಲ್ಲವೂ ಈ ದಿವಸ ಮುಕ್ತಿಯನ್ನು ಕಾಣುವಂಥದ್ದಾಗತ್ತೆ. ಅದು ಆಯಾ ಕೆಲಸದ ಪ್ರಭಾವ, ಪರಿಣಾಮ ಎಲ್ಲವನ್ನ ಅವಲಂಬಿಸಿಕೊಂಡಿರತಕ್ಕಂಥದ್ದು. ಮಂಗಳ ಕಾರ್ಯಗಳಲ್ಲಿ ಭಾಗಿಗಳಾಗ್ತಕ್ಕಂತಹ ಯೋಗ. ರೇಷ್ಮೆ ಮತ್ತು ಅಡಿಕೆ ಬೆಳೆಗಾರರಿಗೆ ಲಾಭದ ಸೂಚನೆ, ಮಾನಸಿಕವಾಗಿ ಒಂದಷ್ಟು ಸಮಾಧಾನ ಸಿಕ್ಕುವಂಥದ್ದು. ವಿನಾಕಾರಣ ಕೋಪಕ್ಕೆ ಒಳಗಾಗದೇ ಇದ್ದರೆ ಬಹಳ ಒಳ್ಳೆಯ ದಿವಸ. ಸಣ್ಣ ಪುಟ್ಟ ವಿಚಾರಗಳಿಗೆ ಸಿಟ್ಟು ಮಾಡಿಕೊಳ್ಳುವಂಥದ್ದು, ಅದರಿಂದ ಇನ್ನೇನು ಆಗುವಂಥದ್ದಕ್ಕೆಲ್ಲ ತೊಂದರೆ ಮಾಡಿಕೊಳ್ಳುವಂಥದ್ದು ಬೇಡ. ಋಣ ವಿಮೋಚನಾ ಯೋಗ ಇದೆ. ಸಾಲವನ್ನು ಮಾಡಿದರೆ ಅದನ್ನು ತೀರಿಸ್ತಕ್ಕಂತಹ ಯೋಗ, ಅದಕ್ಕೆ ಪೂರಕವಾದಂತಹ ವ್ಯವಸ್ಥೆ ಆಗುವಂಥದ್ದಿದೆ. ನಿಮ್ಮ ಪ್ರಾಮಾಣಿಕವಾದಂತಹ ಕೆಲಸದಿಂದ ಯಶಸ್ಸು ಹೆಚ್ಚಾಗುತ್ತೆ. ಎಲ್ಲಿ ಪ್ರಾಮಾಣಿಕತೆ ಇದೆ ಅಲ್ಲಿ ಯಶಸ್ಸನ್ನು ನೀವು ಕಾಣ್ತೀರಿ. ಅಪ್ರಾಮಾಣಿಕವಾಗಿ ನಡ್ಕೊಂಡ್ರೆ ಅಪಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದು. ಋಣಮೋಚನ ಮಂಗಳ ಸ್ತೋತ್ರವನ್ನು ಪಠನೆ ಮಾಡಿ ಶುಭವಾಗಿ.